Hello kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಯ ಅಕ್ಷರದ ಮತ್ತು ರ ಅಕ್ಷರದ ಕಾಗುಣಿತ ಕಲಿಯೋಣ. ಇಲ್ಲಿ ಯ ಅಕ್ಷರದ ಕಾಗುಣಿತ ಬರ್ತಿದ್ದೀನಿ. ಯ ಯ, ಇ ಈ, ಯು ಯು, ರು, ಎ ಎ I, ಯೊ ಯೋ ಯೌ, ಯಂ ಯಹ. ಯಾಗೆ ವೈ ಎ ಯ, ವೈ ಡಬಲ್ ಎ ಯ, Y I E, Y double E E, Y U U, Y double O U, Y R U ರು, Y E A, Y E A, Y A I I, Y O yo, Y O yo, Y O U ಯೌ, Y A M M, Y A H A ಯಹ. ಇದು ಯಾ ಅಕ್ಷರದ ಕಾಗುಣಿತ. ನೆಕ್ಸ್ಟ್ ರ ಅಕ್ಷರದ ಕಾಗುಣಿತ ನೋಡೋಣವಾ? ರ ರಾ, ರಿ ರಿ, ರು ರು ರು, ರೆ ರೇ ರೈ, ರೋ ರೋ ರೌ, ರಂ ರಹ. ಇದು ರ ಅಕ್ಷರದ ಕಾಗುಣಿತ. ಇದಕ್ಕೆ ಇಂಗ್ಲೀಷ್ನ ಯಾವ ಲೆಟರ್ಸ್ ಬರೀಬೇಕು ಅಂತ ಹೇಳ್ತೀನಿ. ಆರ್ ಎ ರ, ಆರ್ ಡಬಲ್ ಎ ರ, ಆರ್ I ರಿ, ಆರ್ ಡಬಲ್ ಇ ರಿ, are you ರು, ಆರ್ ಡಬಲ್ ಓ ರು, are you ರು, ಆರ್ ಇ ರೇ, ಆರ್ ಇ ರೇ, ಆರ್ ಎ I Rai, R O rho, R O rho, R O U ರೌ, R A M rum, R A H A ರಹ. ಇಲ್ಲಿ ರಾಗೆ ರ್ ಪ್ಲಸ್ ಆ, ರ್ ಪ್ಲಸ್ ಆ ಸೇರಿದ್ರೆ ರಾ ಆಗುತ್ತೆ. ರ್ಗೆ ಆರ್ ಪ್ಲಸ್ ಆಗೆ ಎ, ಸೊ ಆರ್ ಎ ರಾ ಆಗುತ್ತೆ. ನೀವು ಯಾವುದೇ ವರ್ಡ್ಸ್ಲಿ ಆರ್ ಎ ಇದ್ದರೆ ಅದನ್ನು ರಾ ಅಂತ ಓದಬೇಕು. ಆರ್ I ಇದ್ದರೆ ರಿ ಅಂತ ಓದಬೇಕು. Are you ಇದ್ದರೆ ರು ಅಂತ ಓದಬೇಕು. ಹಾಗೆ ಆರ್ ಓ ಇದ್ದರೆ ರೋ ಅಂತ ಓದಬೇಕು. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಎಕ್ಸಾಮ್ ಇದೆ, ಸೊ ಎಲ್ಲರೂ ತುಂಬ ಕಾನ್ಸಂಟ್ರೇಟಿಂದ ಓದಿ, ಹಾಗೆ ಒಳ್ಳೆ ಮಾರ್ಕ್ಸ್ನ ತೆಗೀರಿ. All the best for your exam. Bye.